ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಅನ್ಬೇಕಷ್ಟೇ. ಅದೇ ನಂದು ವಾಯ್ಸೆಲ್ಲ ಹೋಗ್ಬಿಟ್ಟಿದೆ, ಕೋಲ್ಡ್ ಆಗ್ಬಿಟ್ಟಿತ್ತು, ಅದಕ್ಕೆ ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ ನನ್ನಿಂದ. ಪ್ಲೀಸ್ ಏನಾದರೂ ಕೇಳಿಸ್ದೇ ಇದ್ದರೆ, ಏನಾದರೂ ನಿಮಗೆ ತೊಂದರೆ ಆದರೆ ಸಾರಿ ಕೇಳ್ತೀನಿ. ಆದರೂ ನೀವು ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ ಈ ಎಪಿಸೋಡ್ ಹಾಕ್ತಾಯಿದ್ದೀನಿ. ನೋಡ್ತಾ ಇರೋರು ಎಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಅದರಿಂದ ನಿಮಗೇನು ತೊಂದರೆ ಆಗಲ್ಲ, ನನಗೆ ಕತೆ ಹೇಳೋಕ್ಕೆ ಹೆಲ್ಪ್ ಆಗುತ್ತೆ ಅಷ್ಟೇ. ಪ್ಲೀಸ್ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳು ಮಾತನಾಡುವಷ್ಟು ಹೊತ್ತು ಅವಳ ಮಾತಿನ ಧಾಟಿಗೆ ಅವಳನ್ನೇ ಎವೆಯಿಕ್ಕದೇ ನೋಡುತ್ತಾ ಪಾಕಿಯಾಗಿ ಬಿಟ್ಟಿದ್ದ ವಿಧಾನ್. ಆಶ್ಚರ್ಯದಿಂದ ಅವನ ಕಂಗಳು ಅರಳಿದ್ದವು. ಭಲೇ ಹುಡುಗಿ, ಇಷ್ಟು ಮಾತನಾಡುವಷ್ಟು ಧೈರ್ಯ ಬಂದಿದೆಯಲ್ಲ, ಒಳ್ಳೆಯ ಲಕ್ಷಣ ಇದು. ಈ ಮನೆಯಲ್ಲಿ ಅವಳು ಇರಬೇಕು ಅಂತಾದರೆ ಅವಳಿಗೆ ಧೈರ್ಯ ಬರಲೇಬೇಕು, ಇಲ್ಲದಿದ್ದರೆ ಅವಳು ಹೆಚ್ಚು ದಿನ ಇಲ್ಲಿ ಇರಲಾರಳು. ಅದೇ ಅವನಿಗೆ ಚಿಂತೆಯಾಗಿತ್ತು ಇಷ್ಟು ದಿನ. ಈಗ ಸ್ವಲ್ಪ ಸಮಾಧಾನವಾಯಿತು ಅವನಿಗೆ. ಆದರೂ ಇಷ್ಟು ದಿನ ಮೌನಗೌರಿಯಂತಿದ್ದ ಹುಡುಗಿ ಇಷ್ಟು ಮಾತನಾಡಿದ್ದು ನಿಜಾನಾ ಎನ್ನುವ ಅನುಮಾನವಾಗುತ್ತಿತ್ತು ಅವನಿಗೆ. ಆದರೆ ಅವನ ಕಣ್ಮುಂದೆಯೇ ಮಾತನಾಡಿದ್ದಳಲ್ಲ, ನಂಬಲೇಬೇಕಾಗಿದೆ. ಇಷ್ಟು ಚಿಕ್ಕ ವಯಸ್ಸಿಗೆ ಎಂತಹ ತಿಳುವಳಿಕೆ ಇದ್ದ ಹುಡುಗಿಗೆ. ಮುದುಕಮ್ಮ ಹೇಳಿದ್ದು ನಿಜವೇ, ಎಂತಹ ಮಾತು. ಇಷ್ಟು ಇರು ಇರುವಷ್ಟು ದಿನ ಸಾರ್ಥಕ ಬದುಕು ನಮ್ಮದಾಗಬೇಕು, ನಿಜ ಅಲ್ಲವೇ? ಅಂತಹ ಬದುಕು ಅವರದು ಎಂದಳಲ್ಲ. ನನಗೆ ನನ್ನ ಬಗ್ಗೆಯೇ ಹೆಮ್ಮೆಯಾಗುತ್ತಿತ್ತು ಆ ಕ್ಷಣ ಅವಳ ಮಾತಿನಿಂದ. ಹೌದು, ಬದುಕಿನಲ್ಲಿ ನಾವು ಒಬ್ಬರಿಗೆ ಒಳ್ಳೆಯ ಮಾಡ ಒಳ್ಳೆಯದು ಮಾಡದಿದ್ದರೂ ಪರವಾಗಿಲ್ಲ, ಒಬ್ಬರಿಗೆ ಕೆಟ್ಟದ್ದು ಮಾಡದಂತೆ ಬದುಕಬೇಕು. ನನ್ನ ಮಟ್ಟಿಗೆ ಅಂತಹ ಬದುಕು ನನ್ನದು. ನನ್ನ ದೇಶಕ್ಕಾಗಿ, ನನ್ನ ಭಾರತಾಂಬೆಗಾಗಿ, ನನ್ನ ದೇಶ ಬಾಂಧವರಿಗಾಗಿ ನನ್ನ ಬಲಿದಾನವಾದರೂ ನನಗೆ ಯಾವುದೇ ದುಃಖವಿಲ್ಲ. ನನಗೆ ಸಮ್ಮತವೇ ಅದು, ನನಗೆ ಹೆಮ್ಮೆಯೇ ಅದು. ದೇಶಕ್ಕಾಗಿ ಹುತಾತ್ಮನಾಗುವ ಅದೃಷ್ಟ ಎಷ್ಟು ಜನರ ಹಣೆಯಲ್ಲಿ ಬರೆದಿರುತ್ತದೆ ಅಲ್ಲವೇ? ಅಂತಹ ಒಂದು ಅದೃಷ್ಟ ನನ್ನ ಹಣೆಯಲ್ಲಿ ಬರೆದಿದ್ದರೆ ಅದಕ್ಕಿಂತ ಭಾಗ್ಯ ಯಾವುದಿದೆ? ಯೋಚಿಸುತ್ತಿದ್ದವನಿಗೆ ತಟ್ಟನೆ ಅವಳ ಮಾತೇ ನೆನಪಾಯಿತು. ದೇಶದ ಹೆಮ್ಮೆ ಅವರು ಎಂದಳಲ್ಲವೇ? ಹಾಗಾದರೆ ಅವಳಿಗೆ ನನ್ನ ಬಗ್ಗೆ ಹೆಮ್ಮೆ ಇದೆಯೇ? ಮಿಂಚು ಸೋಕಿದಂತಾಯಿತು ಅವನಿಗೆ. ಮರುಕ್ಷಣದಲ್ಲೇ ವಿಷಾದದ ನಗು ಮೂಡಿತು ಅವನ ಮುಖದ ಮೇಲೆ. ಹೌದು, ನನಗೆ ಯಾರೂ ಬೇಡ, ನಾನು ಒಂಟಿಯಾಗಿಯೇ ಖುಷಿಯಾಗಿದ್ದೇನೆ. ನನ್ನಂಥವರಿಗೆ ಇಂಥ ವಿಷಯಗಳೆಲ್ಲ ಆಗಿ ಬರುವುದಿಲ್ಲ. ಹೇಳಿ ಕೇಳಿ ನಾನೊಬ್ಬ ಸೈನಿಕ, ನನ್ನ ಪ್ರಾಣಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಇನ್ನು ನನ್ನ ನಂಬಿ ಬಂದರೆ? ಥತ್ತೆರಿಕೆ, ಏನಿದು ನನ್ನ ತಲೆಬುಡವಿಲ್ಲದ ಯೋಚನೆ? ಯಾಕೆ, ಯಾರು ಬರುತ್ತಾರೆ ನನ್ನ ನಂಬಿ? ಮುಝೆ ಏಕ್ ಫೌಜಿ ಸೆ ನಹಿ ಶಾದಿ ಕರ್ನಿ ಹೈ, ಉನ್ಕಾ ಕೋಯಿ ಭರೋಸಾ ನಹಿ ಹೈ, ಏಸಿ ಜಿಂದಗಿ ಮುಝೆ ಬಿಲ್ಕುಲ್ ಪಸಂದ್ ನಹಿ. ನನಗೆ ಒಬ್ಬ ಯೋಧನ ಜೊತೆ ಮದುವೆ ಮಾಡಿಕೊಳ್ಳೋದು ಇಷ್ಟವಿಲ್ಲ.
ಅವರಿಗೆ ಯಾವುದೇ ಭರವಸೆಯಿಲ್ಲ. ಇಂತಹ ಜೀವನ ನನಗೆ ಸುತಾರಾಂ ಇಷ್ಟವಿಲ್ಲ ಎಂದು ಹೇಳಿದ ಅವಳ ಧ್ವನಿ ಕಿವಿಯಲ್ಲಿ ಮಾರ್ದನಿಸಿತು. ತಲೆ ಒತ್ತಿಕೊಂಡ ವಿಧಾನ್. ಇಷ್ಟು ಹೊತ್ತು ಮುಖದಲ್ಲಿದ್ದ ಮಾರ್ದವತೆ ಮಾಯವಾಗಿ ಮತ್ತದೇ ಮೊದಲಿನ ವಿಧಾನ್ ಆಗಿದ್ದ. ಅದೇ ಕಾಠಿಣ್ಯ, ಅದೇ ಗಂಭೀರ ಮುಖಭಾವದ ಮೇಜರ್, ಮೇಜರ್ ವಿಧಾನ್ ಕಾರ್ಯಪ್ಪ. ಇಷ್ಟು ಹೊತ್ತು ಮೈಮರೆತವನಂತೆ ಅವಳ ಮಾತಿನ ಮೋಡಿಯಲ್ಲಿಯೇ ಮೈಮರೆತಿದ್ದ ಪವನ್ ಅವಳ ನಿರ್ಗಮನದ ಬಳಿಕ ಎಚ್ಚೆತ್ತ. ಹುಡುಗಿ ಸುಂದರಿಯಷ್ಟೇ ಅಲ್ಲ, ತಿಳುವಳಿಕೆಯೂ ಇದೆ. ಎಂತಹ ಅರ್ಥಪೂರ್ಣ ಮಾತುಗಳನ್ನಾಡಿದಳು. ಮನುಷ್ಯನ ಜೀವನದ ಧ್ಯೇಯವನ್ನೇ ವಿವರಿಸಿದ್ದಳು ಅಷ್ಟು ಅಲ್ಪ ಸಮಯದಲ್ಲೇ. ಎಂಥ ಮಾತಾಡಿದ್ರು ಆವಕ್ಕ ಅಲ್ವಾ ಅಜ್ಜಮ್ಮ? ಮಾತೇ ಆಡಕ್ಕಿಲ್ಲ, ಬಾಯೇ ಬುಡಕ್ಕಿಲ್ಲ ಅವರು ಅನ್ಕಬುಟ್ಟಿದ್ದೆ ನಾನು. ಆದ್ರೆ ಅಷ್ಟೇ ಮಾತಾಡಿದ್ರೂವೆ ಎಷ್ಟು ಚಂದ ಮಾತಾಡಿದ್ರು ಅಲ್ವಾ? ನನಗೂವೆ ಅಳ ಬಂದ್ಬಿಟ್ಟಿತ್ತು ಈ ವಣ್ಣನ ಮಾತಿಗೆ. ಹೆಂಗೆಲ್ಲ ಮಾತಾಡ್ತಾನೆ ನೋಡಿ ಮತ್ತೆ ಅಜ್ಜಮ್ಮ. ಅಲ್ಲ, ಅವನಿಲ್ಲ ಅಂದರೆ ನಾನು ಹೆಂಗಿರೋದು ಈ ಮನೆಯಾಗೆ? ಅಷ್ಟು ಅರ್ಥ ಆಗಕ್ಕಿಲ್ವಾ ಅಣ್ಣಂಗೆ? ಅವನೇ ಈ ಮನೆಯ ಜೀವ, ಈ ಮನೆ ರಾಜ್ಕುಮಾರ. ಜೀವನೇ ಇಲ್ಲ ಅಂದರೆ ಜೀವನ ಇರ್ತದ ಮತ್ತೆ ಹೇಳಿ? ನಿಮ್ಗಾರ ಅಣ್ಣನ ಬಿಟ್ರೆ ಯಾರವ್ರೆ ಅಜ್ಜಮ್ಮ? ಅದೇನು ಮಾತಾಡ್ತೈತೋ ಕಾಣೆ ಒಂದೊಂದ್ಸಲ ಈ ವಣ್ಣ. ಆದ್ರೂ ಆವಕ್ಕ ಚಂದಾಗಿ ಹೇಳವ್ರೆ. ಇವ್ರಿಗ್ಯಾಕೆ ಏನಾರ ಆದದು? ಯೋಧರು ದೇಶನೇ ಕಾಯ್ತಾರೆ. ಹಂಗಿದ್ಮೇಲೆ ಇವರನ್ನ ಆ ದೇವರು ಕಾಯಕ್ಕಿಲ್ವಾ? ಏ ಏನಾರ ಹೇಳ್ಬಿಟ್ಟು ಅಳ ತರಿಸ್ತಾರೆ ಈ ವಣ್ಣ, ಮುಖ ಊದಿಸಿದ ಗೋಪಿ. ಸರಿಯಾಗಿ ಹೇಳ್ದೆ ಕಣೋ ಗೋಪಿ. ಆ ಹೆಣ್ಮಗುಗೆ ಇರುವಷ್ಟು ಬುದ್ಧಿನೂ ಈ ನನ್ನ ದೊರೆಗೆ ಇಲ್ದಂಗಾಯ್ತಲ್ಲ ಅಂತ ಬೇಜಾರು ನನಗೆ. ಅದೇನು ಅಂತ ಮಾತಾಡ್ತಾನೋ ಬೆಳಬೆಳಗ್ಗೆನೆ. ಪುಟ್ಟಮ್ಮ ಹೇಳ್ದಂಗೆ ಅಬದ್ಧ ಮಾತಾಡ್ತಾನೆ. ಊಟದ ತಟ್ಟೆ ಮುಂದೆ ಕುಂತು ಹಾಕ್ತೀನಿ ನೋಡು ತಲೆಗೆ ಎರಡು ಏಟ್ನ, ಆವಾಗ ಲೂಸ್ ಆಗಿರೋ ನಟ್ಟು ಬೋಲ್ಟು ಎಲ್ಲ ಟೈಟ್ ಆಗಿ ಕೆಟ್ಟಿರೋ ತಲೆ ಸರಿ ಹೋಗುತ್ತೆ ಎಂದರು ಭವಾನಮ್ಮ. ಗೋಪಿ ಮತ್ತು ಪವನ್ ಮುಸಿಮುಸಿ ನಕ್ಕರು. ಮುಖ ಕೆಂಪಗೆ ಮಾಡಿದ ವಿಧಾನ್, ಮುದ್ಕಮ್ಮ ನನಗೆ ತಲೆ ನೆಟ್ಗಿಲ್ಲ ಅಂತೀಯಾ? ನಿನ್ನ ಜೊತೆ ಮಾತಾಡಲ್ಲ ನಾನು. ನಿಂದ್ಯಾಕೋ ಬೇಜಾನ್ ಗಾಂಚಾಲಿ ಆಯಿತು. ಏ ನೀವಿಬ್ಬರು ಯಾಕ್ರೋ ಕಿಸಿತಿದ್ದೀರಾ? ನಡಿಯೋ ನೀನು ಗೋಪಿ. ಆ ನಿನ್ನ ಅಕ್ಕ ಆವಾಗಲೇ ಕೂಗ್ಲಿಲ್ವಾ ನಿನ್ನ? ಏನು ಬೆಳಗ್ಗೆನೆ ಬೆಳಗ್ಗಿನ ತಿಂಡಿನ ಮಧ್ಯಾಹ್ನಕ್ಕಾಗ್ತೀಯಾ ಹೆಂಗೆ ಎಂದಿದ್ದ. ಹೌದೌದು, ತಲೆಬುಡ ಇಲ್ದಂಗೆ ಮಾತಾಡಿ ನಮ್ಮ ತಲೆ ಕೆಡಿಸಿರೋದು ಇವನು. ನಾನ್ಯಾಕೆ ತಿಂಡಿ ಮಧ್ಯಾಹ್ನಕ್ಕಾಗ್ತೀನಿ? ಇವನಿಂದಾನೇ ಇಷ್ಟು ತಡ ಆಗಿರೋದು. ಈಗ ನೋಡಿದ್ರೆ ನನ್ನ ನನ್ನ ಮೇಲೆ ಗೂಬೆ ಕೂರಿಸ್ತಾನೆ ಗೊಣಗಿಕೊಂಡ ಗೋಪಿ. ಮಂತ್ರನ ಆಮೇಲೆ ಹೇಳುವಂತೆ, ಮೊದಲೇನು ಅದೇನು ತಂದು ಬಡಿಯೋ ಮಾರಾಯ, ಹೊಟ್ಟೆಲಿರೋ ಹುಳ ಎಲ್ಲ ಹೊಗೆ ಹಾಕ್ಸ್ಕೊಂಬಿಟ್ವು ಹೋಗು ಎಂದು ಗದರಿದ ವಿಧಾನ್. ಅದ್ಯಾವ ಮಾಯದಲ್ಲೋ ಎದ್ದು ನಡೆದೇ ಬಿಟ್ಟಿದ್ದರು ಅಮ್ಮ ಮಗಳು. ಇವರ ಮಾತಿನ ಮಧ್ಯ ಗಮನಿಸಿಯೇ ಇರಲಿಲ್ಲ. ಈಗ ಗಮನಿಸಿದ್ದ ವಿಧಾನ್. ವ್ಯಂಗ್ಯನಗು ಮೂಡಿತ್ತು ಅವನ ಮುಖದ ಮೇಲೆ. ಮುದ್ಕಮ್ಮ, ನೋಡ್ದಾ ನಿನ್ನ ಮಗಳು ಮೊಮ್ಮಗಳು ತಿಂಡಿನೂ ತಿಂದಂಗೆ ಹೋಗೇ ಬಿಟ್ಟಿದಾರಲ್ಲ ಅದ್ಯಾವಾಗಲೋ.
ನಿಜಾನೇ ಬಿಡು. ಊರೂರು ತಿರುಗೋರ್ಗೆ ಎಲ್ಲಾದ್ರೂ ತಿಂಡಿ ಸಿಗಲ್ವಾ? ಮೊದ್ಲು ಊರುದ್ಧಾರ ಮಾಡೋದು ಮುಖ್ಯ ಅವ್ರಿಗೆ. ಆಮೇಲೆ ಟೈಮ್ ಇದ್ರೆ ಬೇರೇದು. ಪಾಪ, ನಮ್ಮ ಕಥೆ ಕೇಳಿ ಕೇಳಿ ಬೇಜಾರಾಗಿರ್ಬೇಕು ಜನಕ್ಕೆ. ಅಯ್ಯ ಉಗಿರಿ ಮಕ್ಕೆ, ನಮಗೆ ಬುದ್ಧಿ ಇರಬೇಕು ಅಣ್ಣ. ಅಂಥವ್ರನ್ನ ಇನ್ನ ಇಟ್ಕೊಂಡಿವಲ್ಲ ಈ ಮನೇಲೆಯ, ಅದೇನು ಉದ್ಧಾರ ಮಾಡ್ತಾರೋ ಕಾಣೆ. ತಿನ್ನೋದೇ ಬಿಟ್ಟಿ ಕೂಳು, ನಯಾ ಪೈಸಾ ಪ್ರಯೋಜನ ಇಲ್ಲ ಈ ಜನಗಳಿಂದ. ಬರೀ ಗೋಳೆಯ ಇವರಿಂದವ. ನಾನು ಈ ಮನೆ ಕೆಲಸದವನು, ಈ ಮಾತನ್ನ ಹೇಳ್ಬಾರ್ದು, ಆದ್ರೂ ತಡೆಯೋಕ್ಕಾಗಲಿಲ್ಲ ಅಣ್ಣ. ಈ ಮನೆ ಉಪ್ಪು ತಿಂದೀವ್ನಿ, ಅದಕ್ಕೆಯ ಅವರು ಈ ಮನೇಲಿದ್ದು ಮಾಡ್ತಿರೋ ಅವಾಂತರವ ನೋಡೋಕ್ಕಾಗದೆ ಹೇಳ್ತೀವ್ನಿ. ತಪ್ಪು ಅನ್ಸಿದ್ರೆ ಕ್ಷಮಿಸ್ಬಿಡಿ ಅಣ್ಣ ಎಂದಿದ್ದ ಕೈಯಲ್ಲಿ ದೋಸೆ ಚಟ್ನಿ ಹಿಡಿದು ಬಂದಿದ್ದ ಗೋಪಿ. ಗೋಪಿ, ಇನ್ನೊಂದ್ಸಲ ಮನೆ ಕೆಲಸದವನು ನಾನು ಅಂತ ಹೇಳಬೇಡ. ನಿನ್ನ ನನ್ನ ಸ್ವಂತ ತಮ್ಮನ ಥರ ಅಂದ್ಕೊಂಡಿದ್ದೀನಿ ನಾನು. ಥರ ಏನು, ತಮ್ಮನೇ ನೀನು ನನಗೆ. ನಿನಗೆ ಎಲ್ಲ ಹಕ್ಕು ಇದೆ ಕಣೋ ಈ ಮನೆ ಮೇಲೆ. ಯಾರ್ಯಾರೋ ಏನೇನೋ ಮಾಡಬಾರ್ದು ಕೆಲಸನೆಲ್ಲ ಮಾಡಿ ಇಲ್ಲೇ ನಾಚಿಕೆ ಇಲ್ಲದೆ ಇರೋವಾಗ ನಿಯತ್ತಾಗಿ ಮನೆಗಾಗಿ ದುಡಿಯೋ ನೀನು ಹೇಗೆ ಬೇರೆಯವನಾಗ್ತೀಯ ಹೇಳು ಎಂದಿದ್ದ ವಿಧಾನ್. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಕಾರ್ಯಪ್ಪನವರು ಒಂದೂ ಮಾತನಾಡಲಿಲ್ಲ. ಅವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು ಯಾವಾಗಲೋ. ಆದರೆ ಏನೂ ಮಾಡುವಂತಿರಲಿಲ್ಲ ಅವರು ಈಗ. ಅದಕ್ಕೆ ಈ ಮೌನ. ದೋಸೆ ಹಾಕುತ್ತಿದ್ದ ವಿಶಾಖಗೆ ಇನ್ನೂ ನಡುಕ ನಿಂತಿರಲಿಲ್ಲ. ವಿಠಲ, ನಾನು ಹೆಂಗವ್ವ ಆ ಮನುಷ್ಯನ ಮುಂದೆ ಇಷ್ಟೊಂದು ಮಾತಾಡಿದ್ದು? ಹೆಂಗವ್ವ ಅವ್ರ ಮುಂದೆ ಹೋಗ್ಲಿ ಇನ್ಮ್ಯಾಲ? ನೆನೆಸ್ಕೊಂಡ್ರನ ಅಂಜಿಕೆ ಬರಾಕತ್ತೈತಿ ನನಗ. ಅವನ ಕಣ್ಣೋಟದ ತೀಕ್ಷ್ಣತೆಯನ್ನು ನೆನೆಸಿಕೊಂಡೇ ನಡುಗುವಂತಾಗಿತ್ತು ಹುಡುಗಿಗೆ. ಮಾತಾಡೋದು ಆಡ್ಬಿಟ್ಟಿನಲ್ಲ, ಇನ್ನೇನು ಮಾಡೋದೈತಿ? ನೀರಿಗಿಳಿದ ಮ್ಯಾಲ ಚಳಿ ಏನೈತಿ, ಮಳೆ ಏನೈತಿ, ಏನು ಬಂದರೂ ಅನುಭವ್ಸಕ್ಕ ಬೇಕು. ನೋಡ ಬಿಡುಣಂತ, ಅದೇನು ಆಕೈತೋ. ಇದ ಮನಿಯಾಗ ಇರ್ತೀನಿ, ಒಂದಲ್ಲ ಒಂದಿನ ಒಬ್ರಿಗೊಬ್ರು ಎದ್ರ ಬದ್ರ ಆಗಾಕ ಬೇಕು. ತೀಕ್ಷ್ಣ ನೋಟ ಅವನ ತೀಕ್ಷ್ಣ ನೋಟ ಎದುರಿಗಿರುವವರ ಎದೆ ನಡುಗಿಸುವಂತಿತ್ತು ಅವನದು. ಅದೇ ಪದೇ ಪದೇ ನೆನಪಾಗಿ ಅವಳೂ ನಡುಗುತ್ತಿದ್ದಳು. ಮತ್ತೆ ಇನ್ನೇನಪ್ಪ ಪವಿ, ಹೆಂಗೆ ನಡೀತಾ ಇದೆ ನಿನ್ನ ಕೆಲಸ ಎಸ್ಟೇಟ್ದು? ಇನ್ನೇನಾದರೂ ಬೇರೆ ಬಿಸ್ನೆಸ್ ಅಥವಾ ಕೆಲಸ ಏನಾದರೂ ಮಾಡ್ತಾ ಇದೀಯಾ? ಕೇಳಿದ್ದರು ತಿಂಡಿ ತಿನ್ನುತ್ತಾ ಭವಾನಮ್ಮನವರು. ಎಸ್ಟೇಟ್ ಕೆಲಸ ನಿಮಗೇ ಗೊತ್ತಲ್ಲ ಅಜ್ಜಮ್ಮ, ಕೆಲಸನ ಟೈಮ್ಗೆ ಸರಿಯಾಗಿ ಮಾಡಿಸೋದೇ ಒಂದು ಸವಾಲಾಗಿಬಿಟ್ಟಿದೆ. ಇವಾಗ ಆಳುಗಳು ಸಿಗೋದೇ ತುಂಬ ಕಷ್ಟ. ಅವರಿಂದ ಕೆಲಸ ತೆಗೆಯೋದಂತೂ ಇನ್ನೂ ಕಷ್ಟ. ನಾವು ಅವ್ರ ಹಿಂದೆಯೇ ಇದ್ದರೂ ಅವರಿಂದ ಕೆಲಸ ಮಾಡಿಸೋದೇ ಕಷ್ಟ ಆಗಿಬಿಟ್ಟಿದೆ. ಬೇರೆ ಯಾವ ಕೆಲಸ, ಬಿಸ್ನೆಸ್ ಯಾವುದಕ್ಕೂ ಕೈ ಹಾಕಿಲ್ಲ ಅಜ್ಜಮ್ಮ. ಎಸ್ಟೇಟ್ ನೋಡಿಕೊಂಡು ಇದ್ದುಬಿಟ್ಟಿದ್ದೀನಿ. ಏನೋ ಎಸ್ಟೇಟಿಂದ ನಮಗೆ ಸಾಕಾಗುವಷ್ಟು ಇನ್ಕಮ್ ಇರೋದ್ರಿಂದ ಪರವಾಗಿಲ್ಲ. ಚಿಕ್ಕ ಪುಟ್ಟ ಇಳುವರಿ ಇರೋರಾದರೆ ಈ ಕಾಲದಲ್ಲಿ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿರೋದು. ಈಗಿನ ಕಾಲದಲ್ಲಿ ರೈತರು ಇರೋ ತೋಟ ಗದ್ದೆನ ನೋಡಿಕೊಂಡು ಬದುಕ್ತೀನಿ ಅನ್ನೋದು ಕೂಡ ಎಷ್ಟೊಂದು ಕಷ್ಟ ಅನ್ನೋದು ನಿಮಗೂ ಗೊತ್ತಲ್ಲ ಅಜ್ಜಮ್ಮ.
ಹಾಗಂತ ತೋಟ ಬಿಟ್ಟು ಬೇರೆ ಏನಾದ್ರೂ ಮಾಡಿ ಬದುಕ್ತೀವಿ ಅಂದ್ರೂ ಆಗಲ್ಲ. ಇರೋ ಜಮೀನು ಹಾಳಾಗುತ್ತೆ. ಯಾರನ್ನಾದ್ರೂ ಜಮೀನು ನೋಡ್ಕೊಳ್ಳೋಕೆ ನೇಮಿಸಿ ನಾವು ಏನಾದ್ರೂ ಬೇರೆ ಉದ್ಯೋಗ ಮಾಡೋಣ ಅಂದ್ರೂ ಈಗ ಅಂಥ ಜನ ಸಿಗೋದೇ ಇಲ್ಲ. ಸಿಕ್ಕಿದ್ರೂ ಅವರ ಬೇಡಿಕೆಗಳನ್ನೆಲ್ಲ ಪೂರೈಸೋಕೆ ನಮ್ಮ ಕೈಯಲ್ಲಿ ಆಗಲ್ಲ. ಅಂತೂ ರೈತರ ಕಷ್ಟ ಅವರಿಗಷ್ಟೇ ಗೊತ್ತು. ಆಡೋ ಹಾಗಿಲ್ಲ, ಅನುಭವಿಸೋ ಹಾಗಿಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ ಎಂದಿದ್ದ ದೀರ್ಘವಾಗಿ ಪವನ್. ನೀನಂದ ಮಾತು ಅಕ್ಷರಶಃ ನಿಜ ಕಣೋ ಪವಿ. ನಮ್ಮ ದೇಶದ ರೈತರ ಪರಿಸ್ಥಿತಿ ಅತ್ಯಂತ ಶೋಚನೀಯ. ಸರ್ಕಾರ ರೈತರಿಗೋಸ್ಕರ ಹಲವಾರು ಯೋಜನೆಗಳನ್ನು ಮಾಡುತ್ತೆ. ಆದರೆ ಅದನ್ನು ಅರ್ಹ ರೈತರಿಗೆ ತಲುಪಿಸುವಲ್ಲಿ ವಿಫಲವಾಗುತ್ತೆ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಯಾವುದೇ ಯೋಜನೆಗಳು ತಲುಪುತ್ತಿಲ್ಲ. ಅಥವಾ ಅವರಿಗೆ ಮಾಹಿತಿಗಳ ಕೊರತೆಯೂ ಇರಬಹುದು. ಅಂತೂ ಅವರ ಪರಿಸ್ಥಿತಿಯಂತೂ ಸುಧಾರಿಸಿಲ್ಲ ಎಂದು ಬೇಸರಿಸಿಕೊಂಡಿದ್ದ ವಿಧಾನ್. ಭವಾನಮ್ಮನವರು ನಿಟ್ಟುಸಿರಿಟ್ಟಿದ್ದರು. ಎಲ್ಲರ ಮಾತುಗಳ ನಡುವೆ ತಿಂಡಿ ಮುಗಿಸಿದ್ದರು. ಏಳುತ್ತಿದ್ದವನು, ಗೋಪಿ ಎಲ್ಲರೂ ತಿಂಡಿ ತಿನ್ನಿ, ನಾನು ಮುದುಕಮ್ಮನ್ನ ಕೈ ತೊಳೆಸಿಕೊಂಡು ಅವರ ರೂಮಿಗೆ ಕರೆದುಕೊಂಡು ಹೋಗ್ತೀನಿ. ಪವಿಗೆ ಅದೇನೋ ಮಾತಾಡಬೇಕಂತೆ ಎಂದು ದೊಡ್ಡದಾಗಿ ಹೇಳಿದ್ದ ವಿಧಾನ್. ಒಳಗಿದ್ದ ಹುಡುಗಿಗೂ ಕೇಳಿಸಲಿ ಎಂಬುದೇ ಅವನ ಉದ್ದೇಶವಾಗಿತ್ತು. ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಅವಳು ತಿಂಡಿ ತಿನ್ನದೇ ಇದ್ದುಬಿಡ್ತಾಳಲ್ಲ. ಅದ್ಯಾಕೋ ಅವನಿಗೆ ಖಾಲಿ ಹೊಟ್ಟೆಯಲ್ಲಿ ಇರುವವರನ್ನು ಕಂಡರೆ ಆಗುತ್ತಿರಲಿಲ್ಲ. ಆಹಾರ ಹಸಿದ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದು ಅವನಿಗಿಂತ ಹೆಚ್ಚಾಗಿ ಯಾರಿಗೆ ತಾನೇ ತಿಳಿದಿರಲು ಸಾಧ್ಯ? ಒಬ್ಬ ಸೈನಿಕನಾಗಿ ಅವನಿಗೆ ಹಸಿವು, ನೀರಡಿಕೆ ಎಲ್ಲವನ್ನೂ ಅನುಭವಿಸಿ ಅಭ್ಯಾಸವಿದೆ. ಅದನ್ನು ತಡೆದುಕೊಂಡು ದೇಶಸೇವೆ ಮಾಡುವುದು ಒಬ್ಬ ಸೈನಿಕನ ರಕ್ತದಲ್ಲಿಯೇ ಇರುತ್ತದೆ. ಆದರೆ ಸಾಮಾನ್ಯ ಮನುಷ್ಯ, ಅವನಿಗೆ ಇವೆಲ್ಲವನ್ನೂ ಅನುಭವಿಸಿ ಅಭ್ಯಾಸ ಇರುವುದು ಅಪರೂಪವೇ. ಅದರಲ್ಲೂ ಈ ಹುಡುಗಿ ಇರುವುದೇ ಇಷ್ಟು ಸಣ್ಣ. ಇದರ ಮೇಲೆ ಉಪವಾಸ ವನವಾಸ ಮಾಡಿದರೆ ಆರೋಗ್ಯದ ಗತಿಯೇನು? ನಾಳೆ ನಮ್ಮ ಮನೆಯಲ್ಲಿ ಇದ್ದು ಹೆಚ್ಚು ಕಡಿಮೆ ಆದರೆ ಅವಳ ಪೋಷಕರಿಗೆ ನಾವೇ ತಾನೇ ಜವಾಬು ಕೊಡಬೇಕಾಗಿರೋದು. ಈಗ ನಾನೇನಾದರೂ ಮುದುಕಮ್ಮನ್ನ ಕರೆದುಕೊಂಡು ಹೋಗದಿದ್ದರೆ ಪಕ್ಕಾ ಹುಡುಗಿ ಹಾಗೇ ಮಾಡುತ್ತಾಳೆ. ಮುದುಕಮ್ಮನ ಸೇವೆ ಮಾಡಲು ಬರ್ತಾಳೆ. ಅಷ್ಟಕ್ಕೂ ಅವಳಿಗೆ ಅವಳು ಹೊರಗೆ ಬರುವುದು ಇಷ್ಟವೇ ಇಲ್ಲ ಅವನಿಗೆ. ಯಾಕೆ ಏನು ಅದನ್ನವನು ಯೋಚಿಸಲೂ ಹೋಗುವ ಜಾಯಮಾನದವನಲ್ಲ. ಅದವನಿಗೆ ಬೇಡವೂ ಬೇಡ. ಅದಕ್ಕೆ ಅವಳಿಗೂ ಕೇಳಿಸುವ ಹಾಗೆ ಹೇಳಿದ್ದ ಅವನು, ನೀನು ಹೊರಗಡೆ ಬರುವ ಅವಶ್ಯಕತೆ ಇಲ್ಲ ಎಂದು ಸೂಚ್ಯವಾಗಿ. ಅವಳಿಗೆ ಬೇಕಾಗಿರುವುದು ಕೂಡ ಅದೇ ಆಗಿತ್ತು. ವಿಠಲ, ನನ್ನ ಬಚಾವ್ ಮಾಡ್ದಿ ನೋಡಪ್ಪ ಸದ್ಯಕ್ಕ. ಹೆಂಗವ್ವ ಆ ಮನ್ಷಾನ ಎದುರುಗ್ ಹೋಗುದು ಅಂತಂದು ಭಾಳ ತಲಿ ಕೆಡಿಸ್ಕೊಂಡಿದ್ದೆ. ಅವ್ರಂದ್ಮ್ಯಾಲ ಇನ್ನೇನೈತಿ, ನಾನು ಆರಾಮಾಗಿ ನಾಷ್ಟಾ ಮಾಡಿ ಅಜ್ಜಿ ಕಡಿ ಹೋಕ್ಕಿನಂತ. ಆಮ್ಯಾಲ ಬೇಕಿದ್ರ ಅಜ್ಜಿನ ಕೆಳಗಡಿ ಕರ್ಕೊಂಡು ಬಂದು ವಾಕ್ ಮಾಡಿಸಿ ಬಿಡೋಣಂತ ಎಂದುಕೊಂಡು ಸಮಾಧಾನದ ಉಸಿರು ಬಿಟ್ಟಳು ನಿರಾಳಳಾದಳು ಹುಡುಗಿ. ಅಷ್ಟು ಹೊತ್ತಿಗೆ ಅವನು ಹೇಗೂ ಮನೆಯಲ್ಲಿ ಇರೋದಿಲ್ಲ. ಅವನ ಕೆಲಸದ ಮೇಲೆ ಹೋಗುತ್ತಾನೆ. ಆಮೇಲೆ ತಾನು ಎಲ್ಲಿ ಓಡಾಡಲು ಕೂಡ ತೊಂದರೆಯಿಲ್ಲ ಅವನು ಬರುವವರೆಗೂ ಎನ್ನುವುದು ಹುಡುಗಿಗೆ ಮುಖ್ಯವಾಗಿ ಸಮಾಧಾನ ತಂದ ವಿಷಯ. ಮೊದಲೇ ಅವಳಿಗೆ ಜನರ ಜೊತೆಗೆ ಬೆರೆಯುವುದು, ಮಾತಾಡುವುದು ಎಂದರೆ ಭಯ. ಭಯ ಎನ್ನುವುದಕ್ಕಿಂತ ಅವಳಿಗೆ ಅವೆಲ್ಲ ರೂಢಿಯೇ ಇರಲಿಲ್ಲ. ವಿಧಾನನ್ನು ಕಂಡ ಕಂಡರಂತೂ ನಾಲಿಗೆಯೇ ಹೊರಳುವುದಿಲ್ಲ ಅವಳಿಗೆ.
ಅಂಥದ್ದರಲ್ಲಿ ಇಂದು ಅವನೆದುರೇ ಅಷ್ಟು ಮಾತನಾಡಿ ಮತ್ತೆ ಅವನ ಎದುರಿಗೆ ಹೋಗಬೇಕು ಎಂದರೆ ಜೀವವೇ ಬಾಯಿಗೆ ಬಂದಂತಾಗುತ್ತಿತ್ತು ಅವಳಿಗೆ. ಅದಕ್ಕೇ ಆದಷ್ಟು ಅವನಿಂದ ಕಣ್ಣು ತಪ್ಪಿಸಿ ಓಡಾಡುವ ಯೋಚನೆ ಅವಳದು. ಅಕ್ಕಾ, ಅಕ್ಕೋ, ಅದೇನು ಯೋಚನೆ ಮಾಡ್ಕೊಂಡು ಹಿಂಗೆ ನಿಂತುಬಿಟ್ಟಿದ್ದೀರಲ್ಲ, ನೋಡಿ ಇಲ್ಲಿ ದೋಸೆ ಎಲ್ಲವ ಕತ್ತಿ ಕರಿಮಸಿ ಆಗೋಗದೆ. ನಾನು ಬಂದಿರೋಷ್ಟೊತ್ತಿಗೆ ಸರಿ ಹೋಯ್ತು. ಇಲ್ಲಾಂದಿದ್ರೆ ನಿಮ್ಮ ಯೋಚನೆನಾಗಿ ದೋಸೆಗೆ ಬೆಂಕಿನೇ ಹತ್ಕೊಂಡ್ಬಿಟ್ಟಿರೋದು. ಬನ್ನಿ ಇತ್ತಗೆ, ನಾನು ಹಾಕ್ತೀನಿ ದೋಸೆಯ, ಮೊದಲು ನೀವು ತಿನ್ನಿ ಎಂದು ಅವಳನ್ನು ಎಚ್ಚರಿಸಿದ್ದ ಗೋಪಿ. ಅಣ್ಣ, ಅದು ನಾನು ನಾನೇ ಹಾಕ್ತೀನಿ ದೋಸೆನ, ನಿಮ್ಮದು ಆದ್ಮೇಲೆ ತಿಂತೀನಿ ಎಂದಿದ್ದಳು ವಿಶಾಖ. ವಿಧಾನ್ ಇನ್ನೂ ಅಲ್ಲೇ ಇದ್ದಾನಲ್ಲ, ತಾನು ಹೊರಗಡೆ ಹೋಗುವುದಾದರೂ ಹೇಗೆ ಎನ್ನುವುದೇ ಅವಳ ಯೋಚನೆ. ಅದಕ್ಕೆ ಹಾಗೆ ಅಂದಿದ್ದಳು ಗೋಪಿಗೆ. ಹಂಗಾರೆ ಮೊದಲು ದೋಸೆ ಮಾಡ್ಕೊಂಡ್ಬಿಡುವ, ಆಮ್ಯಾಕೆ ಇಬ್ಬರೂ ಒಟ್ಟಿಗೆ ತಿಂಡಿ ತಿನ್ನುವ, ಏನಂತೀರಾ ಎಂದಿದ್ದ ಗೋಪಿ. ಬರಿದೇ ತಲೆ ಆಡಿಸಿದ್ದಳು ಹುಡುಗಿ ಸರಿ ಎಂಬಂತೆ. ಏನೂ ಉತ್ತರ ಬರದೇ ಇದ್ದಿದ್ದರಿಂದ ಅವಳ ಕಡೆ ನೋಡಿದವನಿಗೆ ಅವಳು ತಲೆ ಅಲ್ಲಾಡಿಸಿದ್ದು ಕಂಡಿತ್ತು. ತಲೆ ಚಚ್ಚಿಕೊಳ್ಳುವಂತಾಗಿತ್ತು ಚಚ್ಚಿಕೊಳ್ಳುವ ಮನಸ್ಸಾಗಿತ್ತು ಅವನಿಗೆ. ಈವಕ್ಕ ಮಾತಾಡೋಷ್ಟೊತ್ತಿಗೆ ಬೆಳಗಾಯ್ತದೆ. ನಾವೇನೇ ಕೇಳಿದ್ರೂ ಹರ ಶಿವ ಅನ್ನಕ್ಕಿಲ್ಲ, ಹಾಗೆ ತಲೆ ಅಲ್ಲಾಡಿಸ್ತದೆ. ನಾವೇ ತಿಳ್ಕಬೇಕು ಅಷ್ಟೇಯ ಹಿಂಗಿಂಗೆ ಅಂತವ. ಅದೆಂಗೆ ಇವತ್ತು ಅಷ್ಟು ಮಾತಾಡ್ತು ಅಂತೀನಿ, ನನಗೇ ಆಶ್ಚರ್ಯ ಆಯ್ತದೆ ಎಂದುಕೊಂಡು ತಲೆ ಕೆರೆದುಕೊಂಡಿದ್ದ ಗೋಪಿ. ಏನೋ ಮಾತಾಡಬೇಕು ಅಂತ ಬಂದು ಏನು ಯೋಚನೆ ಮಾಡ್ತಾ ಇದೀಯಾ ಪವಿ, ಅದೇನು ಹೇಳಪ್ಪ, ನನ್ನ ಹತ್ರ ನಿಂಗೂವೆ ಯೋಚನೆ ಮಾಡೋಕೇನಿದೆ ಎಂದಿದ್ದರು ಭವಾನಮ್ಮ. ಅವನಿಗೆ ಹೇಗೆ ಮಾತು ಪ್ರಾರಂಭಿಸಬೇಕು ಎಂದೇ ಯೋಚನೆಯಾಗಿತ್ತು. ಹೇಳಿ ಕೇಳಿ ಅವರದೇ ಮೊಮ್ಮಗನ ಕುರಿತು ಮಾತಾಡಬೇಕು ತಾನು, ಏನಾದರೂ ಅಂದುಕೊಂಡರೆ ಎಂದೂ ಅನಿಸುತ್ತಿತ್ತು. ಆಗಿದ್ದಾಗಲಿ, ಬಂದಿದ್ದಾಗಿದೆ, ಮಾತಾಡಿಯೇ ಹೋಗೋಣ ಎಂದುಕೊಂಡ ಪವನ್. ಅಜ್ಜಮ್ಮ, ನಾನು ಏನೇ ಹೇಳಿದ್ರೂ ಅದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ನಿಮಗೆ ಇಷ್ಟು ತಿಳಿದಿದ್ದರೆ ಸಾಕು ಎಂದು ಮಾತು ಪ್ರಾರಂಭಿಸಿದ್ದ. ಅಜ್ಜಮ್ಮ, ಇತ್ತೀಚೆಗೆ ಯಾಕೋ ವಿಧು ಮೊದಲಿನ ಥರ ಇಲ್ಲ ಅನ್ನಿಸ್ತಿದೆ ನನಗೆ. ಮೊದಲು ಇಷ್ಟೊಂದು ಹದಗೆಟ್ಟಿರಲಿಲ್ಲ ಅವನ ಪರಿಸ್ಥಿತಿ. ಈ ಸಲ ಅವನು ಸೈನ್ಯದಿಂದ ಬಂದಾಗಿನಿಂದ ಇನ್ನೂ ಹದಗೆಟ್ಟಿದೆ ಅವನ ಮನಸ್ಥಿತಿ ಅನ್ನಿಸ್ತಿದೆ ಅಜ್ಜಮ್ಮ ನನಗೆ. ಅವನ ಕೋಪ, ದುಃಖ, ಜೊತೆಗೆ ಮುಖ್ಯವಾಗಿ ಅವನ ಕುಡಿತ ಎಲ್ಲವೂ ಅತಿಯಾಗಿದೆ ಅಜ್ಜಮ್ಮ. ನಾನು ಹೇಳೋವಷ್ಟು ಹೇಳಿ ನೋಡಿದೆ, ಕೇಳೋವಷ್ಟು ಕೇಳಿದೆ. ಊಹೂ, ಏನೂ ಬಾಯಿ ಬಿಡೋದೇ ಇಲ್ಲ ಅವನು. ತನ್ನ ಮನದ ಭಾವನೆಗಳನ್ನು ಹೇಳಿದರೆ ತಾನೇ ನಮಗೇನಾದರೂ ಅರ್ಥ ಆಗೋದು. ಕೇಳಲ್ಲ ಅಜ್ಜಮ್ಮ ಅವನು. ಅದಕ್ಕೆ ಡೈರೆಕ್ಟಾಗಿ ನಿಮ್ಮ ಹತ್ರನೇ ಬಂದಿದ್ದೀನಿ. ನಿಮಗೆ ಏನಾದರೂ ಗೊತ್ತಾ, ಅವನೇನಾದರೂ ಹೇಳಿದಾನಾ ಎಂದು ಕೇಳೋಣ ಅಂತ. ಏನು ಸಮಸ್ಯೆ ಅಂತ ತಿಳಿದರೆ ಏನಾದರೂ ಪರಿಹಾರ ಯೋಚಿಸಬಹುದು ನಾನು ಅವನ ಗೆಳೆಯನಾಗಿ ಎಂದಿದ್ದ ಪವನ್ ಭಾವುಕನಾಗಿ. ಇಷ್ಟು ಹೊತ್ತು ಅವನ ಮಾತು ಚಾಚೂ ತಪ್ಪದೆ ಆಲಿಸುತ್ತಿದ್ದವರ ಕಣ್ಣು ತುಂಬಿಕೊಂಡಿತ್ತು. ಅವರಿಗೂ ಹಾಗೆಯೇ ಅನ್ನಿಸಿತ್ತಲ್ಲ. ಪವಿ, ನಾನು ಏನು ಅಂತ ಹೇಳೋದಪ್ಪ, ನನಗೂ ನಿನ್ನಷ್ಟೇ ತಿಳಿದಿರೋದು. ಅವನು ಚಿಕ್ಕಂದಿನಿಂದಲೂ ಅಷ್ಟೇ ಅಲ್ವಾ, ನಿನಗೆ ತಿಳಿಯದೇ ಇರೋದೇನಿದೆ. ತನ್ನ ಮನಸ್ಸಿನಲ್ಲಿರೋದನ್ನು ಒಬ್ಬರ ಹತ್ತಿರವೂ ಹೇಳೋದೇ ಇಲ್ಲ. ಹೇಗಾದರೂ ಹೇಳಿಕೊಂಡಿದ್ದಿದ್ರೆ ಅವನ ನೋವಾದರೂ ಕಡಿಮೆ ಆಗೋದು. ನೀನೇ ಇದ್ದೀಯಾ ಅವನ ಗೆಳೆಯನಾಗಿ, ನಾನು ಬಿಡು, ನನ್ನ ಹತ್ತಿರ ಹೇಳಿಕೊಳ್ಳಲು ವಯಸ್ಸು ಅಡ್ಡ ಬರುತ್ತೆ ಅನ್ಕೋ. ನಿನ್ನ ಹತ್ತಿರ.
ಹತ್ತಿರವಾದರೂ ಹೇಳಬಹುದಿತ್ತು. ಅದೂ ಮಾಡಲ್ಲ ಅವನು. ನನಗೂ ಅವನದೇ ಚಿಂತೆ ಆಗ್ಬಿಟ್ಟಿದೆ ಕಣೋ ಪವಿ. ಅವನು ಚಿಕ್ಕಂದಿನಿಂದಲೂ ಒಂದು ತರಹದ ಅನಾಥ ಭಾವ ಬೆಳೆಸಿಕೊಂಡು ಬಂದುಬಿಟ್ಟಿದ್ದಾನೆ. ಅವನ ಅಮ್ಮ ಬಿಡು, ನಿನಗೆ ತಿಳಿದೇ ಇದೆಯಲ್ಲ, ಜನ ಅವನ ಅವಳ ಬಗ್ಗೆ ಆಡಿದ ಮಾತುಗಳು ಅವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿಬಿಟ್ಟಿದೆ ಕಣೋ. ಅದೇನೇ ಮಾಡಿದರೂ ಹೋಗಲ್ಲ. ಮೇಲಾಗಿ ಇವನು ತೀರಾ ಅಂತರ್ಮುಖಿ. ಈಗೀಗ ಎಲ್ಲವೂ ಅತಿಯಾಗಿದೆ ಅನ್ನೋದನ್ನು ನಾನೂ ಗಮನಿಸಿದ್ದೀನಿ. ಯಾಕೆ, ಏನು ನನಗೆ ಒಂದೂ ತಿಳಿದಿಲ್ಲ ಕಣೋ ಪವಿ. ತೀರಾ ತಾನು ಅಸಹಾಯಕರಾದಂತೆ ಅನ್ನಿಸಿತು ಭವಾನಮ್ಮನವರಿಗೆ. ಅಜ್ಜಮ್ಮ, ಕೇವಲ ಅದೊಂದೇ ಕಾರಣ ಅಂತ ಅನ್ನಿಸ್ತಾ ಇಲ್ಲ ನನಗೆ ಅವನ ಇಂದಿನ ಪರಿಸ್ಥಿತಿಗೆ, ಮನಸ್ಥಿತಿಗೆ. ನಮಗೆ ತಿಳಿದೇ ಇರೋದು, ಅರ್ಥ ಆಗದೇ ಇರೋದು ಏನೋ ಆಗಿದೆ ಅವನ ಜೀವನದಲ್ಲಿ. ಅದಕ್ಕೆ ಅವನು ಮನಸ್ಸಿಗೆ ಹಚ್ಚಿಕೊಂಡಿದ್ದಾನೆ ಅನ್ನಿಸ್ತಾ ಇದೆ ನನಗೆ. ಅದನ್ನವನು ಯಾರಿಗೂ ಹೇಳ್ಕೋತಾ ಇಲ್ಲ ಅಷ್ಟೇ. ಹೇಳಿಕೊಳ್ಳೋದು ಅವನ ಸ್ವಭಾವವೇ ಅಲ್ವಲ್ಲ. ನಾನು ಕೇಳಿ ಕೇಳಿ ಅವನಿಂದ ಉತ್ತರ ಪಡೆಯಲಾಗದೆ ಸೋತು ಬಿಟ್ಟಿದ್ದೀನಿ. ಆದರೆ ನಿಜ ಹೇಳ್ತಿದ್ದೀನಿ ಅಜ್ಜಮ್ಮ, ನನಗೆ ಅವನನ್ನು ಈ ಸ್ಥಿತಿಯಲ್ಲಿ ನೋಡೋಕ್ಕಾಗ್ತಿಲ್ಲ. ತುಂಬ ಕಷ್ಟ ಅನ್ನಿಸ್ತಾ ಇದೆ ನನಗೆ. ಪವನ್ ಕಣ್ಣು ತುಂಬಿಕೊಂಡ. ನಿನ್ನಂಥ ಗೆಳೆಯ ಸಿಕ್ಕಿರೋದು ನನ್ನ ದೊರೆ ಪುಣ್ಯವೇ ಸರಿ. ಆದರೆ ಅವನು ನಿನ್ನ ಹತ್ತಿರ ಕೂಡ ತನ್ನ ಅಂತರಂಗವನ್ನು ಬಿಚ್ಚಿಡ್ತಾ ಇಲ್ಲ ಅನ್ನೋದೇ ನೋವಾಗ್ತಿದೆ ಪವಿ ನನಗೆ. ಅವನನ್ನು ಇದರಿಂದ ಎಲ್ಲ ಹೊರತರಲು ಏನು ಮಾಡಬೇಕೆಂದೇ ತೋಚ್ತಾ ಇಲ್ಲ ಕಣೋ ನನಗೆ. ನನಗೆ ನನ್ನ ಮೊಮ್ಮಗನ ಸಂತೋಷ, ನೆಮ್ಮದಿನೇ ಮುಖ್ಯ ಕಣೋ. ಅದಕ್ಕಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಪವಿ. ನೀನು ನನಗೊಂದು ಸಹಾಯ ಮಾಡಬೇಕು ಕಣೋ. ಅವನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ನಿಧಾನವಾಗಿಯೂ ಆದರೂ ಸರಿ ತಿಳಿದುಕೊಳ್ಳೋಕೆ ನೀನು ನೋಡು ಪವಿ. ನಿನ್ನ ಋಣನ ನಾನು ಹೇಗಾದರೂ ತೀರಿಸ್ತೀನಿ ಕಣೋ. ಅವನ ಕೈ ಹಿಡಿದು ಬೇಡಿಕೊಂಡಿದ್ದರು ಭವಾನಮ್ಮ. ಛೇ, ಋಣದ ಮಾತೆಲ್ಲ ಯಾಕೆ ಅಜ್ಜಮ್ಮ? ಅವನು ನನಗೆ ಗೆಳೆಯನೇ ಅಲ್ಲವೇ? ನನಗೂ ಅವನ ಸಂತೋಷವೇ ಮುಖ್ಯ ಅಜ್ಜಮ್ಮ. ನಾನು ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ. ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು ಎಂದಿದ್ದ ಪವನ್. ಅಜ್ಜಮ್ಮನನ್ನ ರೂಮಿಗೆ ಬಿಟ್ಟು ಹೊರಗೆ ಬಂದಿದ್ದ ವಿಧಾನ್ ಡೈನಿಂಗ್ ಟೇಬಲ್ನತ್ತ ಬಂದು ನೋಡಿದರೆ ಒಂದು ನರಪಿಳ್ಳೆಯೂ ಕಣ್ಣಿಗೆ ಬೀಳಲಿಲ್ಲ. ಸರ್ರನೆ ಕೋಪ ಏರಿತ್ತು ಅವನಿಗೆ. ಗೋಪಿ, ಏ ಗೋಪಿ ಎಂದು ಅರಚಿಯೇ ಬಿಟ್ಟಿದ್ದ ಕೋಪದಿಂದ. ತಾನು ಹೇಳಿದ್ದೇನು, ಇವರು ಮಾಡ್ತಾ ಇರೋದೇನು? ನನ್ನ ಮಾತೆಂದರೆ ಲೆಕ್ಕಕ್ಕೇ ಇಲ್ಲ ಇವರಿಗೆ. ಕೋಪದಿಂದ ಕುದಿಯತೊಡಗಿದ್ದ ವಿಧಾನ್. ಏನಾಯ್ತು ಅಣ್ಣ, ಯಾಕಿಂಗ್ ಅರ್ಚ್ಕಂಡ್ರಿ ಎನ್ನುತ್ತಾ ಒಂದೇ ಉಸಿರಿಗೆ ಓಡಿ ಬಂದಿದ್ದ ಅಡುಗೆ ಮನೆಯಿಂದ ಗೋಪಿ ಅವನಿದ್ದಲ್ಲಿಗೆ. ಏನಾಯ್ತಾ? ಅದನ್ನ ನಾನು ನಿಂಗೆ ಕೇಳಬೇಕು. ಅಲ್ಲ, ನಾನು ಏನಂತ ಹೇಳಿ ಹೋಗಿದ್ದು ನಿಮಗೆ? ನನಗೇನು ಪೊಗರು ಜಾಸ್ತಿ ಆಗಿದೆ ಅಂತ ನಾನು ಮುದುಕಮ್ಮನನ್ನು ಮೇಲಕ್ಕೆ ಕರೆದುಕೊಂಡು ಹೋಗಿದ್ದಾ ನೀವಿದ್ದರೂ ಕೂಡ? ಏನೋ ಟೈಮ್ಗೆ ಸರಿಯಾಗಿ ಎಲ್ಲರದ್ದು ತಿಂಡಿ ಆಗಲಿ, ಆಮೇಲೆ ಕೆಲಸ ಅದು ಇದು ಇದ್ದೇ ಇರುತ್ತೆ ಅಂತ ನೀವು ತಿಂಡಿ ತಿನ್ನಲಿ ಅಂತ ನಾನೇ ನಿಮ್ಮ ಕೆಲಸನೂ ಮಾಡಿದರೆ ನಿಮಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ಅದೇನು ಅಂತ ತಲೆ ಹೋಗೋ ಕೆಲಸ ಇರೋದು ಅಡುಗೆ ಮನೆಯಲ್ಲಿ ನಿಮಗೆ ತಿಂಡಿ ತಿನ್ನೋದಕ್ಕಿಂತಲೂ ಮುಖ್ಯವಾಗಿರೋದು ಎಂದು ಒಂದೇ ಸಮನೆ ಒದರಾಡಿದ ಗೋಪಿಯ ಮೇಲೆ.
ಒಳಗೆ ಇದ್ದ ವಿಶಾಖಾಗೂ ಇವನ ಮಾತು ಕೇಳಿಸಿ ನಡುಗಿ ಹೋದಳು. ಇದ್ಯಾಕಿಂಗ್ ಒದರಾಡಕತ್ತಾರಲ್ಲ ಈ ಮೇಜರ್ರು, ಈಗೇನಾತು ಅಂತ ನಾಷ್ಟಾ ಮಾಡಂಗಿಲ್ಲೇನ ನಾವು? ಏನೋ ಸ್ವಲ್ಪ ತಡ ಆಗೇತಿ, ಆದ್ರೇನಾತು? ಯವ್ವಾ, ಯಾವಾಗ ನೋಡಿದ್ರೂ ಉರಾ ಉರಾ ಅಂತಿರ್ತಾರ ಮನ್ಷ, ಸಮಾಧಾನದಾಗ ಇರೋದನ ಬರುವಲ್ದು ಮನ್ಷಾಗ ಅನ್ನಿಸ್ತದ ನನಗ ಎಂದು ಬೈದುಕೊಂಡಳು ಹುಡುಗಿ ಮನಸ್ಸಿನಲ್ಲಿಯೇ ಅವನಿಗೆ. ಅಯ್ಯ, ಇಷ್ಟು ಚಿಕ್ಕ ವಿಷಯಕ್ಕೆ ಅದ್ಯಾಕೆ ಹಂಗೆ ಅರ್ಚಾಡ್ತಾ ಇದ್ದೀರಾ ಅಣ್ಣ? ಅದು ಅಕ್ಕ. ಏನೋ ಹೇಳಬೇಕು ಎಂದುಕೊಂಡವನು ಸುಮ್ಮನಾಗಿದ್ದ ಗೋಪಿ. ಮತ್ತೆ ಅವರ ವಿಷಯ ಹೇಳೋದು, ಅಣ್ಣ ಕೋಪ ಮಾಡ್ಕೊಳ್ಳೋದು ಯಾಕೆ ಸುಮ್ಮನೆ ಎಂದುಕೊಂಡು. ಊಹೂ, ಇವನು ಬಿಟ್ಟರೆ ತಾನೇ. ಏನು ಏನು ಅಕ್ಕ, ಯಾಕೆ ಅರ್ಧದಲ್ಲೇ ನಿಲ್ಲಿಸಿದ್ದು ಮಾತನ್ನ ನೀನು? ಏನಾಗಿದೆ ಆ ನಿಮ್ಮ ಅಕ್ಕಂಗೆ ರೋಗ? ಟೈಮ್ಗೆ ಸರಿಯಾಗಿ ತಿಂಡಿ ಊಟ ಮಾಡಬೇಕನ್ನೋ ಸೆನ್ಸ್ ಇಲ್ವಾ? ಜೋರಾಗಿಯೇ ಕೇಳಿದ್ದ ವಿಧಾನ್. ಅದು ಅಣ್ಣ, ಆವಕ್ಕಂಗೆ ಹೇಳ್ದೆ ನಾನು, ನಾನು ದೋಸೆ ಹಾಕ್ಕೊಡ್ತೀನಿ ನೀವು ತಿನ್ನಿ, ಆಮ್ಯಾಕೆ ನಾನು ತಿಂತೀನಿ ಅಂತವ. ಆದರೆ ಅವರು ಒಪ್ಪಲೇ ಇಲ್ಲ. ಗೋಪಿ ಇಷ್ಟು ಹೇಳುವಷ್ಟರಲ್ಲಿ ತಮ್ಮ ರೂಮಿನಿಂದಲೇ ಗೋಪಿಯಣ್ಣ ಕೂಗಿದ್ದರು. ಈಗ ಈಗ ಬಂದೆ ಅಣ್ಣ ಅಂದವನೇ ಅತ್ತ ನಡೆದಿದ್ದ ಗೋಪಿ. ಮೊದಲೇ ಕೋಪದಲ್ಲಿ ಉರಿಯುತ್ತಿದ್ದ ವಿಧಾನ್ ಸೀದಾ ಅಡುಗೆ ಮನೆಯ ಕಡೆಗೆ ನಡೆದು ಬಿಟ್ಟಿದ್ದ ಬೇರು ಬೇರೆ ಏನೂ ಯೋಚಿಸದೆ. ಏನೋ ಯೋಚಿಸುತ್ತಾ ಒಲೆಯ ಮುಂದೆ ನಿಂತು ದೋಸೆ ಹಾಕುತ್ತಿದ್ದಳು ಹುಡುಗಿ. ಒಳಬಂದವನೇ ಒಮ್ಮೆಲೇ ಅವಳ ಕೈ ಹಿಡಿದು ತನ್ನತ್ತ ಸೆಳೆದುಕೊಂಡವನೇ ಗೋರೆಗೆ ಗೋಡೆಗೆ ಒರಗಿಸಿಬಿಟ್ಟಿದ್ದ ವಿಧಾನ್. ನನ್ನ ದೊರೆ ನಿಜವಾಗಿಯೂ ದೊರೆ ಹಾಗೆ ಬದುಕಬೇಕು, ಅವನ ಜೀವನ ಸುಖ ಸಂತೋಷದಿಂದ ತುಂಬಿರಬೇಕು ಎನ್ನುವುದೇ ನನ್ನ ಆಸೆ ಕಣೋ ಪವಿ ಎಂದಿದ್ದರು ಭವಾನಮ್ಮ. ಪವನ್ ಏನೋ ಆಳವಾಗಿ ಯೋಚಿಸುತ್ತಿದ್ದ. ನಿನ್ನೆ ವಿಧು ಕುಡಿದು ಬಂದಾಗ ಏನೋ ಹೇಳಿದ ಅಲ್ವಾ, ಅದು ಏನು ಅಂತ ಸ್ಪಷ್ಟವಾಗಿ ಅರ್ಥವಾಗುತ್ತಿರಲಿಲ್ಲ. ಆದರೆ ಆದರೆ ಅವನು ಯಾವುದೋ ಹುಡುಗಿಯ ವಿಷಯ ಮಾತಾಡುತ್ತಿದ್ದ. ಎಸ್, ಹೌದು, ನಾನ್ಯಾಕೆ ಆವಾಗ ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡಲಿಲ್ಲ, ಛೇ, ತನಗೆ ತಾನೇ ಬೈದುಕೊಂಡಿದ್ದ ಪವನ್. ಆದರೆ ಭವಾನಮ್ಮನವರ ಎದುರು ಏನನ್ನೂ ಹೇಳಲು ಹೋಗಿರಲಿಲ್ಲ ಅವನು. ನನಗೇ ಇನ್ನೂ ಸ್ಪಷ್ಟತೆ ಇಲ್ಲ, ಮೊದಲು ನಾನು ಅದೇನು ಅಂತ ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ತೀನಿ, ಆಮೇಲೆ ಮುಂದಿನದು ಎಂದುಕೊಂಡ. ಹೌದು, ನನಗೆ ಪಕ್ಕಾ ನೆನಪಿದೆ, ಅವನು ಯಾವುದೋ ಹುಡುಗಿಯ ಬಗ್ಗೆಯೇ ಮಾತನಾಡುತ್ತಿದ್ದ. ಅವನ ಮಾತುಗಳನ್ನು ನೆನಪು ಮಾಡಿಕೊಳ್ಳಲು ಪ್ರಯತ್ನಿಸಿದ ಪವನ್. ಅವಳು, ಮೋಸ, ಎಲ್ಲ ಅಷ್ಟೇ. ನಾನು ನಾನು ಮನೆಗೆ ಹೋಗಬೇಕು, ಅವಳು ತಿಂಡಿನೂ ತಿಂದಿಲ್ಲ, ನಾನು ಹೋಗದೇ ಇದ್ದರೆ ಹೀಗೆ ಏನೇನೋ ಒಂದಕ್ಕೊಂದು ಸಂಬಂಧ ಇಲ್ಲದಂತೆ ಮಾತಾಡುತ್ತಿದ್ದುದು ನೆನಪಾಯಿತು ಅವನಿಗೆ. ಮಿಂಚು ಹರಿದಂತಾಯಿತು ಅವನಿಗೆ. ಅವಳು, ಮೋಸ, ಹೀಗೆ ಅಲ್ಲವೇ ಅವನು ಬಡಬಡಿಸುತ್ತಿದ್ದುದು? ಹಾಗಾದರೆ ಹಾಗಾದರೆ ವಿಧು ಯಾರಿಂದಾದರೂ ಮೋಸ ಹೋಗಿರಬಹುದೇ? ಅದಕ್ಕೆ ಅವನ ಮನಸ್ಥಿತಿ ಇಷ್ಟು ಹದಗೆಟ್ಟಿರಬಹುದೇ? ಅವನ ತಲೆ ಕೆಲಸ ಮಾಡುವುದನ್ನೇ ನಿಲ್ಲಿಸಿತ್ತು ಒಂದು ಕ್ಷಣ. ವಿಧು ಒಂದು ಹುಡುಗಿಯಿಂದ ಮೋಸ ಹೋಗುವುದು ಯಾಕೋ ಅವನಿಂದ ಸುಲಭವಾಗಿ ನಂಬಲಾಗಿರಲಿಲ್ಲ. ಚಿಕ್ಕಂದಿನಿಂದಲೂ ಅವನ ಸ್ವಭಾವವನ್ನು ತಿಳಿದವನಲ್ಲವೇ? ಹತ್ತಿರದಿಂದ ಅವನನ್ನು ಬಲ್ಲವನಲ್ಲವೇ? ಹುಡುಗಿಯರು ಎಂದರೆ ಸಾಕು ಮುಖ ತಿರುಗಿಸುವ ಸ್ವಭಾವ ಅವನದು. ಅವನ ಅಮ್ಮ ಹೋದಾಗಿನಿಂದ ಅವನು ಅಜ್ಜಮ್ಮ ಒಬ್ಬರನ್ನ ಬಿಟ್ಟು ಬೇರೆ ಯಾವ ಹೆಂಗಸರ ಜೊತೆಯಲ್ಲೂ ನೇರಾನೇರ ಮುಖ ಕೊಟ್ಟು ಮಾತನಾಡಿದವನೇ ಅಲ್ಲ. ಅಷ್ಟೇ ಯಾಕೆ, ನಮ್ಮ ಮನೆಗೆ ಬಂದಾಗಲೂ ಕೂಡ ನನ್ನ ಅಮ್ಮನ ಜೊತೆ ಕೂಡ ನೇರವಾಗಿ ಮಾತನಾಡಲ್ಲ ಅವನು. ಕೇವಲ ನನ್ನ ಜೊತೆ ಮಾತ್ರ ಮಾತು ಅವನದು ಅಷ್ಟೇ.
ಅದು ಎಷ್ಟಕ್ಕೆ ಬೇಕೋ ಅಷ್ಟೇ ಮಾತು. ಯಾವತ್ತೂ ಅಗತ್ಯಕ್ಕಿಂತ ಹೆಚ್ಚಾಗಿ ಒಂದಕ್ಷರ ಕೂಡ ಹೆಚ್ಚಿಗೆ ಮಾತನಾಡಿದವನಲ್ಲ ಅವನು. ಅಂಥವನು ಒಂದು ಹುಡುಗಿಯಿಂದ ಮೋಸ ಹೋಗಿದ್ದಾನೆ ಎಂದರೆ ನಂಬುವುದು ಕಷ್ಟವಾಯಿತು ಪವನ್ಗೆ. ಛೇ, ಇರಲಿಕ್ಕಿಲ್ಲ, ಹಾಗೆಲ್ಲ ಏನೂ ಆಗಿರಲ್ಲ. ಎಲ್ಲೋ ನಾನೇ ವಿಪರೀತವಾಗಿ ಯೋಚಿಸ್ತಾ ಇದ್ದೀನಿ. ಅವನು ಅಮಲಿನಲ್ಲಿ ಏನೇನೋ ಹಲಬುತ್ತಿದ್ದ ಅಷ್ಟೇ. ಅದಕ್ಕೆಲ್ಲ ಹೆಚ್ಚಿನ ಅರ್ಥ ಕಲ್ಪಿಸಿಕೊಳ್ಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ನೋಡೋಣ, ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಅವನನ್ನು ಗಮನಿಸಬೇಕು ನಾನು ಅಜ್ಜಮ್ಮನಿಗೋಸ್ಕರ, ಅವನ ಸಂತೋಷಕ್ಕೋಸ್ಕರ. ಹೀಗೆಯೇ ಸಾಗಿತ್ತು ಅವನ ಯೋಚನೆ. ದೇವರು ಇಟ್ಟ ಹಾಗಾಗುತ್ತೆ ಬಿಡು ಪವಿ. ಅವನ ಹಣೆಯಲ್ಲಿ ಇನ್ನಾದರೂ ಸುಖ ಬರೆದಿದ್ದರೆ ಸಾಕು. ಅದೇ ನನ್ನ ಜೀವನದ ಅಂತಿಮ ಆಸೆ ಕಣೋ. ಅವನ ಯೋಚನಾ ಲಹರಿ ನಿಂತಿತು ಅವರ ಮಾತಿನಿಂದ. ಪ್ಲೀಸ್, ನನಗೆ ಆರೋಗ್ಯ ಸರಿ ಇಲ್ಲ, ಏನಾದರೂ ಹೆಚ್ಚು ಕಡಿಮೆ ಇದ್ದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೇಳಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.